ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಇಂದಿನ ಸಂಚಿಕೆಗೆ ಸ್ವಾಗತ. ನಾರ್ಮಲ್ ಆಗಿ ಸರ್ಕಸ್ ಹೋದಾಗ ನಾವು ನೋಡ್ತೀವಲ್ವಾ, ಕೆಲವೊಂದು ಕಾಡಿ ಪ್ರಾಣಿಗಳಲ್ಲಿ ಕಾಣಿಸುತ್ತೆ. ಅದರಲ್ಲಿ ಆನೆ ಇರಬಹುದು, ಸಿಂಹ ಇರಬಹುದು, ಹುಲಿ ಆಗಿರಬಹುದು. ಅವನ್ನ ನೋಡುವಾಗ ಇಂತಹ ಕಾಡು ಪ್ರಾಣಿಗಳು ಈ ಸರ್ಕಸ್ಸಲ್ಲಿ ಅವರು ಹೇಗೆ ಅದನ್ನು ನಿಯಂತ್ರಣೆ ಮಾಡ್ತಾರೆ ಅನ್ನೋದು ನಮಗೆ ಡೌಟ್ ಬುದ್ಧಿಯಲ್ಲಿ ಬರಬಹುದು. ಅದಕ್ಕೆ ಕಾರಣ ಏನಂದ್ರೆ, ಅದು ಯಾವಾಗ ಚಿಕ್ಕ ಮರಿ ಇದ್ದಾಗಲೇ ಕಾಡಿಂದನ ತರ್ತಾರೆ, ಅದನ್ನ ದಪ್ಪ ಚೈನ್ ಹಾಕಿ ಕಟ್ಟಿ ಹಾಕ್ತಾರೆ. ಅದು 1 ವರ್ಷ, 2 ವರ್ಷ, 3 ವರ್ಷದ ಸಮಯ ಬಹಳ ಅದರಿಂದ ಬಿಡುಗಡೆ ಆಗೋದಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ಅದರಿಂದ ಬರಲಿಕ್ಕೆ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಅದರ ಬುದ್ಧಿಯಲ್ಲಿ ಒಂದು ಭಾವನೆ ಕೂತ್ಬಿಡುತ್ತೆ, ನಾನು ಎಂದೂ ಇದರಿಂದ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಒಂದು 5-6 ವರ್ಷ ನಂತರ ಅದಕ್ಕೆ ಶಕ್ತಿ ಬರಂತೆ, ಅದು ದೊಡ್ಡದಾಗಿರುತ್ತೆ. ಅದು ಸ್ವಲ್ಪ ಪ್ರಯತ್ನ ಮಾಡಿದರೆ ಆ ಹಗ್ಗದಿಂದ, ಆ ಚೈನಿಂದ ಅದು ಬಿಡುಗಡೆ ಆಗ್ಬೋದು. ಬಟ್ ಅದರ ಭಾವನೆ ಅದನ್ನ ಪ್ರಯತ್ನ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲೂ ಸಹ ಕೆಲವರು ಏನಾದ್ರೂ ಒಂದು ರಿಸ್ಕ್ ತಗೋಬೇಕಾದಾಗ, ಜೀವನದಲ್ಲಿ ಚಾಲೆಂಜಸ್ ತಗೋಬೇಕಾದಾಗ ಕೆಲವೊಮ್ಮೆ ನಮ್ಮ ಒಳಗಿಂದಲೇ ನಮಗೆ ಭಾವನೆ ಬರುತ್ತೆ, ಇದು ನಿನ್ನ ಕೈಯಲ್ಲಿ ಆಗೋದಿಲ್ಲ, ಇದು ನಿನಗೆ ಸಾಧ್ಯ ಆಗೋದಿಲ್ಲ. ಆ ಕಾರಣ ಅವರು ಜೀವನದಲ್ಲಿ ಮುಂದೆ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಭಾವನೆಗಳನ್ನ ನಾನು ಹೇಗೆ ಬಿಡುಗಡೆ ಆಗೋದು ಅಂದ್ರೆ, ಅದಕ್ಕೆ ಇಂಗ್ಲಿಷಲ್ಲಿ ಶಬ್ದ ಹೇಳ್ತಾರೆ let go ಅಂತ. ಅಂದ್ರೆ ಅರ್ಥ ಬಿಟ್ಬಿಡೋದು. ಸೊ ಬಿಟ್ಬಿಡೋದು ಅಂದ್ರೆ ರಿಲೀಸ್ ಮಾಡಬೇಕು, ಅದನ್ನ ಗಟ್ಟಿಯಾಗಿ ಹಿಡ್ಕೊಳ್ಬಾರದು. ಉದಾಹರಣೆಗೆ ನಾವು ಎಕ್ಸಾಂಪಲ್ ತಗೋಬೋದು. ಚಿಕ್ಕ ವಯಸ್ಸಲ್ಲಿ ನಾವು ಒಂದು 4 ವರ್ಷ 5 ವರ್ಷದ ಮಗುವಾಗಿದ್ದಾಗ ನಾವು ನಡೆಯೋದನ್ನ ಅವಾಗವಾಗ ಪ್ರಾರಂಭ ಮಾಡಿದಾಗ ನಾವು ಯಾವುದೇ ಸಪೋರ್ಟ್ ಇಲ್ಲದೆ ನಡೆಯೋದಕ್ಕೆ ಪ್ರಯತ್ನ ಮಾಡುವಾಗ ಏನಾದ್ರು ಬಿದ್ದ್ಬಿಟ್ಟಿದೀವಿ ಅಂದ್ರೆ ನಿಮ್ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನ ಯಾವ್ದಾದ್ರು ವೀಲ್ ಚೇರಲ್ಲಿ ಕೂರ್ಸುವಾಗ ನಮ್ಮ ಬುದ್ಧಿಯಲ್ಲಿ ಅನ್ಸುತ್ತೆ, ಅಯ್ಯೋ ನನ್ನ ಕೈಯಲ್ಲೇ ಆಗೋದಿಲ್ವೇನೋ ಅಂತ ನಾವು ನಡೆಯೋದನ್ನ ಪ್ರಯತ್ನ ಮಾಡೋದನ್ನ ಕಮ್ಮಿ ಮಾಡ್ಬಿಡ್ತೀವಿ. ಹಾಗೆ ಸ್ವಲ್ಪ ಗ್ರೋ ಆಗ್ತಾ ಆಗ್ತಾ ಏನಾದ್ರು ಭಾರ ಎತ್ತಲಿಕ್ಕೆ ಪ್ರಯತ್ನ ಮಾಡುವಾಗ ನಮ್ಮ ತಂದೆ ತಾಯಿ ಆಗ್ಲಿ ನಮ್ಮ ಕೈಯಿಂದ ಏನಾದ್ರು ಅವರ ಕೈಯಿಂದ ನಾವು ವಸ್ತುವನ್ನ ತಗೊಂಡು ಎತ್ತೋದಕ್ಕೆ ಹೋದಾಗ ಅವ್ರು ನಮ್ಗೆ ಹೇಳ್ತಾರೆ, ನಿಮ್ ಕೈಯಲ್ಲಿ ಆಗೋದಿಲ್ಲ ಅಂದ್ಕೂಡ್ಲೆ ಬುದ್ಧಿಯಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಓ ನನಗೆ ಎತ್ತೋದಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದು ಕೂತ್ಬಿಡುತ್ತೆ. ಅದಕ್ಕೆ ನಾವ್ ಏನಾದ್ರೂ ಕೆಲವೊಮ್ಮೆ ಬೇರೆಯವ್ರಿಗೆ ಕರೆಕ್ಷನ್ ಮಾಡುವಾಗ, ಬೇರೆಯವ್ರಿಗೆ ಡೈರೆಕ್ಷನ್ ಹೇಳುವಾಗ ಬಹಳ ಸಕಾರಾತ್ಮಕವಾಗಿರುವಂತಹ ಶಬ್ದಗಳನ್ನ ಬಳಸ್ಬೇಕು. ಈಗ ನಿಮ್ಮ ವಯಸ್ಸು ಇಷ್ಟು ಭಾರ ಎತ್ತುವಂಥದ್ದಲ್ಲ, ನೀವು ಇದನ್ನ ಪ್ರಯತ್ನ ಮಾಡಿ ಅಂತ ಮತ್ತೊಂದು ಹಗುರವಾಗಿರುವಂಥದನ್ನ ಅವರ ಕೈಗೆ ಕೊಡಬೇಕು. ಆವಾಗ ಅವರಲ್ಲಿರುವಂತಹ ಆ ಸಂಕುಚಿತ ಭಾವನ, ಆ ಭಯದ ಭಾವನ ಒಟ್ಟೋಗಿ ಅವರಲ್ಲಿ ಧೈರ್ಯ ಬರುತ್ತೆ. ಏನಾದ್ರೂ ಒಂದು ರಿಸ್ಕ್ ಅನ್ನ ತಗೊಳ್ಳುವಂತಹ, ಚಾಲೆಂಜಸ್ ಅನ್ನ ಫೇಸ್ ಮಾಡುವಂತಹ ಭಾವನೆ ಬಂದ್ಬಿಡುತ್ತೆ. ಹಾಗೆ ಇಂತಹ ಹಲವಾರು ಭಾವನೆಗಳು ನಮ್ಮ ಜೀವನದಲ್ಲಿ ಅನೇಕ ಭಾವನೆಗಳು ನಾವನ್ನ ಕ್ಯಾರಿ ಮಾಡ್ತಾ ಬಂದಿದೀವಿ. ಅದರಿಂದ ನಾನು ಬಿಡುಗಡೆ ಹಾಕಬೇಕು ಅಂದ್ರೆ ಖಂಡಿತ let go ಮಾಡಬೇಕು. ಒಂದು ಉದಾಹರಣೆಯನ್ನ ಹೇಳ್ತೀನಿ. ಒಂದ್ಸಾರಿ ನಮ್ಮ ಬ್ರಹ್ಮಕುಮಾರೀಸ್ ಬ್ರಾಂಚ್ಗೆ ಒಬ್ಬ ವ್ಯಕ್ತಿ ಬಂದಿದ್ರು ಕೋರ್ಸ್ ತಗೊಳ್ಳೋದಿಕ್ಕೆ. ಅವರು ಸೈಕಾಲಜಿಸ್ಟ್ ಆದ್ರು, ಅಂದ್ರೆ ಮನೋವೈದ್ಯರು. ಅವರು ಅವರ ಬಳಿ ಬರುವಂತಹ ಕೆಲವು ಪೇಷಂಟ್ಸ್ನ ಅನುಭವಗಳನ್ನ ನನ್ನ ಹತ್ರ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಪೇಷಂಟ್ನ ಅನುಭವ ಏನಂದ್ರೆ, ಅವರ ಬಳಿ ಬಂದು ಅವರ ಸಮಸ್ಯೆಗಳನ್ನ ಹೇಳ್ಕೊಳ್ಳುವಾಗ ಒಂದು ವಿಚಾರವನ್ನ ತಿಳಿಸಿದ್ರು. ನನ್ನ ಹೆಂಡತಿಯನ್ನ ಕರ್ಕೊಂಡ್ ಬರ್ತೀನಿ, ಅವರಿಗೆ ನೀವು ಅವ್ರ ಹತ್ರ ಕೆಲವೊಂದು ವಿಚಾರಗಳನ್ನ ನೀವು ತಿಳ್ಕೋಬೇಕು ಅಂತ. ಅವಾಗ ಡಾಕ್ಟರ್ ಕೇಳಿದ್ರು, ಯಾವ ವಿಚಾರಗಳನ್ನ ತಿಳ್ಕೋಬೇಕು ಅಂತ. ನಮ್ಮ ಹೆಂಡತಿಯ ಅವರ ತಂದೆಯವರು ಬಾರಿ ಬಾರಿಗೆ ಮನೆಗೆ ಬರ್ತಾರೆ, ಅದು ಯಾರು ಇಲ್ಲದೆ ಇದ್ದಾಗ ಅವ್ರನ್ನ ಮೀಟ್ ಮಾಡಿ ಹೋಗ್ತಾ ಇರ್ತಾರೆ. ನಾನು ಏನು ವಿಷಯಕ್ಕಾಗಿ ಬಂದಿದ್ದಾರೆ ಅಂತ ಕೇಳಿದಾಗ ಅವರು ಏನು ಹೇಳೋದಿಲ್ಲ, ಅದಕ್ಕೆ ನೀವು ಆ ವಿಷಯಗಳನ್ನ ತಿಳ್ಕೋಬೇಕು, ನನಗೆ ಹೇಳ್ಬೇಕು ಅಂತ. ಸರಿ ಆಯ್ತು, ಕರ್ಕೊಂಡ್ ಬನ್ನಿ ಅಂತ ಆ ಡಾಕ್ಟರ್ ಹೇಳಿದ್ದಾರೆ. ನಂತರ ಆ ವ್ಯಕ್ತಿ ಹೋಗಿ 2 ದಿನಗಳ ನಂತರ ಅವರ ಪತ್ನಿಯನ್ನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಿದ ನಂತರ ಆ ಪತ್ನಿಯನ್ನ ಕೇಳ್ತಾರೆ, ಏನಮ್ಮ ನಿಮ್ಮ ಸಮಸ್ಯೆ ಏನು ಅಂತ. ಅವಾಗ ಅವರ ಪತ್ನಿ ಹೇಳ್ತಾರೆ, ನಾನು ವೈಯಕ್ತಿಕವಾಗಿ ಸ್ವಲ್ಪ ಸಮಸ್ಯೆಗಳನ್ನ ತಮ್ಮ ಹತ್ರ ಹಂಚ್ಕೋಬೇಕು, ಸ್ವಲ್ಪ ಸಮಯ ನಮ್ಮ ಯಜಮಾನ್ರನ್ನ ಆಚೆ ಕಳ್ಸಿ ಅಂತ. ಆವಾಗ ಡಾಕ್ಟರ್ ಅವ್ರನ್ನ ಸ್ವಲ್ಪ ಸಮಯ ಹೊರಗಡೆ ಇರಿ, ನಾನು ಕರಿತೀನಿ ಅಂತ ಹೇಳಿದ್ರು. ಆ ನಂತರ ಆ ಮಹಿಳೆ ಹೇಳಿದ್ರು, ನಾನು ಏನ್ ಮಾಡಿದ್ರು ಸಹ ಅವರಿಗೆ ಸಂತೃಪ್ತಿ ಆಗೋದಿಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಸಹ ಸಂಶಯ ಪಡ್ತಾ ಇರ್ತಾರೆ, ಸಂಕೋಚಿತ ಭಾವನೆಯಿಂದ ನನ್ನನ್ನ ನೋಡ್ತಾ ಇರ್ತಾರೆ, ಏನ್ ಮಾಡ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದರು. ಆ ಹೇಳಿದ ನಂತರ ಆ ಡಾಕ್ಟರ್ ಏನ್ ಅನ್ಕೊಂಡಿದಾರೆ ಅಂದ್ರೆ, ಈ ಸಮಸ್ಯೆಗೆ ಸಮಾಧಾನ ಏನಂದ್ರೆ, ನಾನು ಒಂದು ಹೇಳ್ತೀನಿ, ನೀವು ಅದನ್ನ ಮಾಡಿದ್ರೆ ನಿಮ್ಮಿಬ್ಬರ ಮಧ್ಯ ಸಂಬಂಧ ಸರಿ ಹೋಗುತ್ತೆ ಅಂತ ಹೇಳಿದರು. ಏನು ಅಂದಾಗ, ಸ್ವಲ್ಪ ಒಂದು ವರ್ಷದ ತನಕ ತಮ್ಮ ತಂದೆಯವ್ರನ್ನ ಮನೆಗ್ ಬರಬಾರದು ಅಂತ ಹೇಳಿ ಅಂತ ಹೇಳಿದರು. ಸರಿ ಆಯ್ತು ಅಂದ್ರು. ಆ ನಂತರ ಒಂದು 2-3 ತಿಂಗಳ ನಂತರ ಆ ಪೇಷಂಟ್ ಆ ಡಾಕ್ಟರ್ ಕಾಲ್ ಮಾಡಿದರೆ, 3 ತಿಂಗಳ ಆಯ್ತು ನನ್ನ ಮಾಮರವರು ಬರ್ತಾ ಇಲ್ಲ ಮನೆಗೆ ಅಂತ. ಸೊ ಒಳ್ಳೇದಲ್ವಾ, ನಿಮ್ಮ ಸಮಸ್ಯೆ ನಿಮ್ಮ ಡೌಟ್ ಪೂರ್ತಿ ಆಯ್ತಲ್ವಾ ಅಂತ ಹೇಳಿದಾಗ, ಇಲ್ಲ ನನಗೆ ಅನಿಸ್ತಾ ಇದೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅವರಿಬ್ಬರ ಮೇಲೆ ನನಗೆ ಸಂಶಯ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾಚಿಕೆ ಪಟ್ಕೊಂಡು ಬರ್ತಾ ಇಲ್ಲ ಅಂತ. ಅವಾಗ ಡಾಕ್ಟರ್ ಹೇಳಿದ್ರು, ನಿಮ್ಗೆ ಏನಕ್ಕೆ ಇನ್ನ ಆ ಡೌಟ್ ಇದೆ ಅಂತ. ಯಾವಾಗ ನನ್ನ ಹೆಂಡತಿ ನಮ್ಮ ಮಾಮವರ ಮನೆಗೆ ಹೋಗ್ತಾರೋ ನನಗೆ ಕಾಲು ಮಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ, ಅದಕ್ಕೆ ನನಗೆ ಡೌಟ್ ಇದೆ ಅಂತ ಹೇಳ್ಬಿಟ್ಟು. ಸರಿ ಆಯ್ತು, ನಾನು ನಿಮಗೆ ಸಮಾಧಾನ ಹೇಳ್ತೀನಿ ಅಂತ ಆ ಡಾಕ್ಟರ್ ಫೋನ್ ಇಟ್ಬಿಟ್ಟಿದ್ದಾರೆ. ನಂತರ ಅವ್ರ ಹೆಂಡತಿಗೆ ಫೋನ್ ಮಾಡಿಬಿಟ್ಟು, ನೆಕ್ಸ್ಟ್ ಟೈಮ್ ನೀವು ಯಾವಾಗ ಕೆಲಸದ ಮೇಲೆ ನಿಮ್ಮ ತಂದೆಯವರ ಮನೆಗೆ ಹೋದಾಗ ಅವರಿಗೆ ಫೋನ್ ಮಾಡಿಬಿಟ್ಟು ಒಂದು 15 ನಿಮಿಷ ಅರ್ಧ ಗಂಟೆ ಸಮಯ ಮಾತಾಡಿ, ಇಲ್ಲ ಅಂದ್ರೆ ಏನಾದ್ರೂ ಒಂದು ಮೆಸೇಜನ್ನ ದಿನಕ್ಕೊಂದು 2-3 ಸಾರಿ ಅವ್ರಿಗೆ ಕಳಿಸ್ತಾ ಇರಿ, ಆವಾಗ ನಿಮ್ಮ ಸಂಬಂಧ ಸರಿ ಹೋಗ್ಬೋದು ಅಂತ ಹೇಳಿದ್ರು. ಅವರ ಹೆಂಡತಿ ಅದಕ್ಕೆ ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ ನಂತರ ಒಂದು ತಿಂಗಳ ನಂತರ ಯಾವುದೋ ಕೆಲಸದ ಮೇಲೆ ಅವರು ಅವರ ತಂದೆಯ ಮನೆಗೆ ಹೋಗ್ಬೇಕಾಗಿ ಬಂದಿದೆ. ಹೋಗಿದ ಒಂದು 3 ಅವರ್ಸ್ ನಂತರ ಒಂದು ಅರ್ಧ ಗಂಟೆ ಸಮಯ ಕಾಲ್ ಮಾಡಿ ಮಾತಾಡಿದ್ರು. ಆಮೇಲೆ ಮಧ್ಯಾಹ್ನ ರಾತ್ರಿ ಸಮಯ ಊಟ ಮಾಡಿದ್ರ ತಿಂದ್ರ ಅಂತ ಹೇಳ್ಬಿಟ್ಟು ಅವ್ರನ್ನ ವಿಚಾರಿಸಿದ್ರು. ಆ ನಂತರ ಆ ಪೇಷಂಟ್ ಮತ್ತೆ ಡಾಕ್ಟರ್ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ಇವತ್ತು ನಮ್ಮ ಪತ್ನಿಯವರು ನಮ್ಮ ಮಾಮವರ ಮನೆಗೆ ಹೋಗಿದ್ರು, ನನಗೆ ಕಾಲು ಮಾಡಿದ್ರು, ಒಂದು ಅರ್ಧ ಗಂಟೆ ಸಮಯ ನನ್ನ ಹತ್ರ ಮಾತಾಡಿದ್ರು, ಆಮೇಲೆ ನನಗೆ ಮೆಸೇಜು ಮಾಡಿದ್ರು. ನನಗೇನ್ ಅನಿಸ್ತಾ ಇದೆ ಅಂದ್ರೆ ಅವರಿಗೆ ಗೊತ್ತಾಗ್ಬಿಟ್ಟಿದೆ, ಅದಕ್ಕೆ ಅವ್ರ ಮೇಲಿರುವಂತ ಸಂಶಯವನ್ನ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಈ ತರ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಅನಿಸ್ತಾ ಇದೆ ಅಂತ ಹೇಳಿದ್ರು. ಸೊ ಇದರ ನಂತರ ಆ ಡಾಕ್ಟರ್ಗೆ ಏನ್ ಅರ್ಥ ಆಯ್ತು ಅಂದ್ರೆ, ನನಗೇನ್ ಅನಿಸ್ತಿದೆ ಅಂತ ಡಾಕ್ಟರ್ ಹೇಳಿದ್ರಂದ್ರೆ, ಆ ವ್ಯಕ್ತಿ ಅವರ ಪತ್ನಿ ಮೇಲೆ ಒಂದು ಭಾವನೆಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅದೇನಂದ್ರೆ ಸಂಶಯದ ಭಾವನ, ಅವರು ಸರಿ ಇಲ್ಲ ಅನ್ನುವಂತ ಭಾವನೆಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆ ಕಾರಣ ಅವರು ಏನ್ ಮಾಡಿದ್ರು ಸಹ ಅದರಲ್ಲಿ ಅವರು ತಪ್ಪನ್ನ ಹುಡುಕ್ತಾ ಇದ್ರು. ಹಾಗೆ ಪ್ರತಿಯೊಬ್ಬರು ಜೀವನದಲ್ಲೂ ಸಹ ಅನೇಕ ಭಾವನೆಗಳನ್ನ ಪ್ರತಿಯೊಬ್ಬರ ಪ್ರತಿ ಕ್ರಿಯೇಟ್ ಮಾಡ್ಕೊಳ್ತಾ ಇರ್ತಾರೆ. ಆಮೇಲೆ ಸಮಯ ಕಲ್ತಿದ ನಂತರನು ಆ ವ್ಯಕ್ತಿ ಪರಿವರ್ತನೆ ಆಗಿದ ನಂತರನು ಅದೇ ದೃಷ್ಟಿಯಿಂದ ಅದೇ ಭಾವನೆಗಳಿಂದ ವ್ಯಕ್ತಿಗಳನ್ನ ನೋಡ್ತಾ ಇರ್ತಾರೆ, ಒಪಿನಿಯನ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇರ್ತಾರೆ. ಆದ್ರಿಂದ ಏನಾಗುತ್ತೆ, ಸಂಬಂಧಗಳು ಕೆಟ್ಟ ಹೋಗ್ತಾ ಇರತ್ತೆ. ನಾವು ಈ ಸಂಬಂಧಗಳನ್ನ ಸರಿಪಡಿಸ್ಕೋಬೇಕು ಅಂದ್ರೆ ಈ ತರ ನಾವು ಏನೆಲ್ಲ ಭಾವನೆಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದೀವಿ ಅದನ್ನ ಪರಿವರ್ತನೆ ಮಾಡ್ಕೊಳ್ತಾ ಇರಬೇಕು. ಸೊ ನಾವು ಕೇವಲ ನಮ್ಮ ಕಡೆಯಿಂದ ಮಾತ್ರನೇ ಆ ಸಮಸ್ಯೆಯನ್ನು ನೋಡಬಾರ್ದು, ಮತ್ತೊಬ್ಬರ ವ್ಯಕ್ತಿಯ ಒಂದು ಪಾಯಿಂಟ್ ಆಫ್ ವ್ಯೂ ಅಂದ್ರೆ ಅರ್ಥ ಮತ್ತೊಬ್ಬರ ವ್ಯಕ್ತಿಯ ಕಡೆಯಿಂದನೂ ಸಹ ನಾವು ಯೋಚನೆ ಮಾಡಬೇಕು. ಆವಾಗ ನಮ್ಗೆ ಸಮಾಧಾನ ಸಿಗುತ್ತೆ, ಆವಾಗ ನಮ್ಮ ಭಾವನೆಗಳನ್ನು ಚೇಂಜ್ ಆಗುತ್ತೆ. ಹಾಗೆ ಕೆಲವೊಮ್ಮೆ ಪರಿವಾರ ಮಧ್ಯದಲ್ಲೂ ಸಹ ಜಗಳಗಳು ಆಗ್ತಾ ಇರತ್ತೆ, ಏನಾದ್ರೂ ಮಾತುಕತೆ ಬರುತ್ತೆ, ಇಲ್ಲಾಂದ್ರೆ ಬಿಟ್ಟು ದೂರ ಹೋಗಿರ್ತಾರೆ. ಒಂದು 5-10 ವರ್ಷ ನಂತರ ಯಾವುದಾದ್ರೂ ಒಂದು ಮದುವೆ ಫಂಕ್ಷನ್ಗಾಗ್ಲಿ ಏನಾದ್ರೂ ಪ್ರೋಗ್ರಾಮ್ಗಾಗ್ಲಿ ಎಲ್ಲರೂ ಒಂದು ಕಡೆ ಸೇರಿದಾಗ್ಲೂ ಸಹ ಒಬ್ಬರು ಇನ್ನೊಬ್ಬರು ಮುಖವನ್ನ ನೋಡ್ಲಿಕ್ಕೆ ರೆಡಿ ಇರೋದಿಲ್ಲ, ಮಾತಾಡ್ಲಿಕ್ಕೆ ರೆಡಿ ಇರೋದಿಲ್ಲ. ಮತ್ತೆ ಅವ್ರು ನೋಡಿದಾಗೆಲ್ಲ ಹಿಂದಿನ ಮಾತುಗಳು ಹಿಂದಿನ ಘಟನೆಗಳೆಲ್ಲ ನೆನ್ಸ್ಕೊಳ್ತಾ ಇರ್ತಾರೆ. ಮತ್ತೆ ಅದೇ ಒಂದು ಬ್ಯಾಡ್ ಫೀಲಿಂಗ್ಸ್ ಅನ್ನ ಭಾವನೆಗಳನ್ನ ಕ್ರಿಯೇಟ್ ಮಾಡ್ಕೊಂಡು ದುಃಖ ಪಡ್ತಾ ಇರ್ತಾರೆ. ಸೊ ಇದರಿಂದ ಎಂದೂ ಸಹ ಸಂಬಂಧಗಳು ಸರಿ ಹೋಗೋದಿಲ್ಲ. ಇದರಿಂದ ನಾವು ಆಚೆ ಬರಬೇಕು ಅಂದ್ರೆ ನಾವು ಆವಾಗವಾಗ ಕೆಲವೊಂದು ನಡೆದಿರುವಂತ ಘಟನೆಗಳನ್ನ ಮರೆಯೋದು, ಕ್ಷಮಿಸೋದು ಬಹಳ ಅವಶ್ಯಕತೆ ಇದೆ. ಸೊ ಅದರಿಂದ ಏನಾಗುತ್ತೆ, ನಮ್ಮ ಜೀವನದಲ್ಲಿ ಉನ್ನತಿ ಕಡೆ ಹೋಗೋದಿಕ್ಕೆ ಸಾಧ್ಯ ಆಗತ್ತೆ. ಇದರಿಂದ ನಾವೆಲ್ಲರೂ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ಜಗತ್ತು ಪರಿವರ್ತನಾಶೀಲಿ. ಹೇಗೆ ಸಮಯ ಏನಾಗ್ತಿರುತ್ತೆ ಅಂದ್ರೆ ಚೇಂಜ್ ಆಗ್ತಾನೆ ಇರುತ್ತೆ, ಪರಿವರ್ತನೆ ಆಗ್ತಾ ಇರುತ್ತೆ. ಸಮಯ ತಕ್ಕಂತೆ ವ್ಯಕ್ತಿನೂ ಪರಿವರ್ತನೆ ಆಗ್ತಾರೆ ಮತ್ತು ಭಾವನೆಗಳು ಪರಿವರ್ತನೆ ಆಗ್ತಾ ಇರುತ್ತೆ, ಸಂಸ್ಕಾರಗಳು ಚೇಂಜ್ ಆಗ್ತಾ ಇರುತ್ತೆ. ನಾವು ಹಾಗೆ ಹಳೆಯ ಘಟನೆಗಳನ್ನ, ಹಳೆಯ ಭಾವನೆಗಳನ್ನ ಹಾಗೆ ಗಟ್ಟಿಯಾಗಿ ಹಿಡ್ಕೊಳ್ಬಾರದು. ಸಮಯ ತಕ್ಕಂತೆ, ಪರಿಸ್ಥಿತಿ ತಕ್ಕಂತೆ ನಾವು ಸಹ ನಮ್ಮ ಭಾವನೆಗಳನ್ನ ಚೇಂಜ್ ಮಾಡ್ಕೊಳ್ತಾ ಇರಬಹುದು. ಅದರಿಂದ ಏನಾಗುತ್ತೆ, ಸಂಬಂಧಗಳು ಸರಿ ಹೋಗ್ಬಿಡುತ್ತೆ, ಪರಿಸ್ಥಿತಿಗಳು ಸರಿ ಹೋಗ್ಬಿಡುತ್ತೆ, ನಮ್ಮಲ್ಲಿರುವಂತಹ ಹಳೆಯ ಭಯಗಳು ಸಹ ಹೋಗುತ್ತೆ. ಸೊ ನಾವು ಈ ತರ ನಮ್ಮ ಭಾವನೆಗಳನ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಉನ್ನತಿನೂ ಆಗುತ್ತೆ, ನಮ್ಮ ಸುತ್ತಿರುವಂತಹ ವ್ಯಕ್ತಿಗಳ ಒಂದು ಉನ್ನತಿನೂ ಆಗ್ತಾ ಇರತ್ತೆ. ಸಮಯ, ವ್ಯಕ್ತಿ, ಭಾವನೆಗಳು, ಸಂಸ್ಕಾರಗಳು ಪರಿಸ್ಥಿತಿಗಳ ತಕ್ಕಂತೆ, ಸಮಯ ತಕ್ಕಂತೆ ಪರಿವರ್ತನೆ ಆಗ್ತಾನೆ ಇರುತ್ತೆ. ನಾವು ಸಹ ಸಮಯ ತಕ್ಕಂತೆ ನಮ್ಮ ಭಾವನೆಗಳನ್ನ ಪರಿವರ್ತನೆ ಮಾಡ್ಕೊಳ್ತಾ ಇರಬೇಕು, ಉನ್ನತಿ ಕಡೆ ಮಾಡ್ಕೊಳ್ತಾ ಇರಬೇಕು. ನಮಗೇನಾದ್ರೂ ಇಂತಹ ಸಮಸ್ಯೆಗಳಿದ್ರೆ ಇದರಿಂದ ನಾವು ಹೊರ ಬರಬೇಕಂದ್ರೆ ನಾವು ಮಾಡಬೇಕಾಗಿರೋದು ಪುಟ್ಟದಾದ ರಾಜಯೋಗದ ಅಭ್ಯಾಸ. ನಾನು ಈಗ ನಿಮಗೆ ಈ ಅಭ್ಯಾಸವನ್ನ ತಿಳಿಸ್ಕೊಡ್ತೀನಿ. ತಾವಿರುವಂತಹ ಸ್ಥಾನದಲ್ಲೇ ಆರಾಮಾಗಿ ಕುತ್ಕೊಳ್ಳಿ. ತಮ್ಮ ಗಮನವನ್ನ ಶ್ವಾಸದ ಕಡೆ ಕೇಂದ್ರೀಕರಿಸಿ. ನಿಧಾನವಾಗಿ ಗಮನವನ್ನ ಶ್ವಾಸದಿಂದ ಮನಸ್ಸಿನ ಕಡೆ ಏಕಾಗ್ರಗೊಳಿಸಿ. ಮನಸ್ಸಲ್ಲಿರುವಂತಹ ಹಲವಾರು ಭಾವನೆಗಳು, ಹಲವಾರು ಘಟನೆಗಳನ್ನ ನೆನೆಸ್ಕೊಳ್ಳಿ. ಯಾವುದನ್ನ ಗಟ್ಟಿಯಾಗಿ ಹಿಡ್ಕೊಂಡು ನಮ್ಮನ್ನ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಬಿಡ್ತಾ ಇಲ್ವೋ ಅಂತಹ ಭಾವನೆಗಳನ್ನ, ಅಂತಹ ಪರಿಸ್ಥಿತಿಗಳನ್ನ ನೆನಪು ಮಾಡ್ಕೊಳ್ಳಿ. ಆ ಪರಿಸ್ಥಿತಿ ನಮ್ಮ ಮುಂದೆ ಬಂದಿದ ತಕ್ಷಣ ಆ ಪರಿಸ್ಥಿತಿಯ ಒಂದು ಸಾರವನ್ನ ಗ್ರಹಿಸಿ. ಆಮೇಲೆ ಆ ಪರಿಸ್ಥಿತಿಯಲ್ಲಿ ಇರುವಂತಹ ವ್ಯಕ್ತಿಗಳನ್ನ ನೆನೆಸ್ಕೊಂಡು ಅವರು ಏನಾದರೂ ತಪ್ಪು ಮಾಡಿದರೆ ಅವ್ರನ್ನ ಕ್ಷಮಿಸ್ಬಿಡಿ. ಇಲ್ಲ ನಮ್ಮದೇ ಭಾವನೆ ಸರಿ ಇಲ್ಲ ಅಂದರೆ ಅವರ ಪ್ರತಿ ಭಾವನವನ್ನ ಬದಲಾಯಿಸ್ಕೊಳ್ಳಿ. ಅವರ ಪ್ರತಿ ಸಕಾರಾತ್ಮಕ ಭಾವನೆಯನ್ನ ಕ್ರಿಯೇಟ್ ಮಾಡ್ತಾ ನನ್ನ ಒಳಗಿರುವಂತಹ ವ್ಯರ್ಥ ನಕಾರಾತ್ಮಕತೆ ಮತ್ತು ಕೆಟ್ಟ ಭಾವನೆಗಳನ್ನ ಮರೀತಾ ಸಕಾರಾತ್ಮಕ ಭಾವನೆಗಳನ್ನ ನಿರ್ಮಾಣ ಮಾಡ್ಕೊಳ್ಳಿ. ಅದಕ್ಕಾಗಿ ಸರ್ವರನ್ನ ಒಳ್ಳೆ ದೃಷ್ಟಿಯಿಂದ ನೋಡ್ತಾ, ಒಳ್ಳೆ ಭಾವನೆಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾ, ಒಳ್ಳೆ ಮನಸ್ಥಿತಿಯನ್ನ ಸರ್ವರ ಪ್ರತಿ ನಿರ್ಮಾಣ ಮಾಡ್ಕೊಳ್ಳಿ.
ಅದಕ್ಕಾಗಿ ನಾನು ಪರಮಾತ್ಮನಿಂದ ಬುದ್ಧಿಯೋಗವನ್ನು ಜೋಡಿಸಿ ಸರ್ವ ಶಕ್ತಿಗಳನ್ನು ನನ್ನ ಒಳಗೆ ಅನುಭವ ಮಾಡ್ತಾ ಇದ್ದೀನಿ. ಪರಮಾತ್ಮನಿಂದ ಸರ್ವ ಶಕ್ತಿಗಳ ಕಿರಣಗಳು ನನ್ನ ಆತ್ಮದ ಬಳಿ ತಲುಪ್ತಾ ಇದೆ. ನನ್ನ ಆತ್ಮದಲ್ಲಿರುವಂತಹ ಮನಸ್ಸು, ಬುದ್ಧಿಯ ಶುದ್ಧೀಕರಣ ಆಗ್ತಿದೆ. ಸರ್ವರ ಮೇಲೆ ಶುಭ ಭಾವನೆಗಳು ಕ್ರಿಯೇಟ್ ಆಗ್ತಿದೆ. ನನ್ನ ಮನಸ್ಸು ಬಹಳ ಆನಂದದ ಸುಖ ಮತ್ತು ಹಗುರತೆಯ ಒಂದು ಅನುಭವ ಆಗ್ತಿದೆ. ಹಾಗೆ ಆ ಭಾವನೆಯಿಂದ ಅನುಭವ ಮಾಡ್ತಾ ನಿಧಾನವಾಗಿ ನಾನು ನನ್ನ ಸ್ವಸ್ಥಿತಿಯಲ್ಲಿ ಸ್ಥಿತರಾಗ್ತಾ ಭಗವಂತನಿಗೆ ಮತ್ತು ಎಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಓಂ ಶಾಂತಿ. ಎಲ್ಲ ಸಹೋದರ ಸಹೋದರಿಯರೇ, ಈ ಥರ ನಮ್ಮಲ್ಲಿರುವಂತಹ ಕೆಟ್ಟ ಭಾವನೆಗಳನ್ನು, ವ್ಯಕ್ತಿತ್ವವನ್ನು ಈ ಅಭ್ಯಾಸದಿಂದ ಬದಲಾಯಿಸಿಕೊಳ್ಬೋದು. ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯ ತನಕ ನಮಸ್ತೆ, ಓಂ ಶಾಂತಿ.